ಲೋಹಿತ್ ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇವತ್ತಿನ ವಿಚಾರ ಏನು ಅಂದ್ರೆ, ನಟ ಚಿಕ್ಕಣ್ಣವ್ರು ಇದಾರಲ್ಲ, ಅವ್ರನ್ನ ಪೊಲೀಸ್ ಅವರು ಮತ್ತೆ ವಿಚಾರಣೆ ಕರೆದಿರೋದು ಯಾಕೆ ಅಂತ.
ಹ್ಮ್ ಹ್ಮ್ ಓಕೆ, ಈ ದರ್ಶನ್ ಕೇಸ್ನಲ್ಲಿ ಸಂಬಂಧಪಟ್ಟಂತೆ ಅಲ್ಲ ಸರ್?
ಹ್ಮ್. ಹೌದು.
ಓಕೆ ಸರ್, ಏನಂದ್ರೆ
ಹ್ಮ್
ಕೃತ್ಯ ನಡೆದಿದ್ದ ದಿನ ಮಧ್ಯಾಹ್ನ 1 ಗಂಟೆ 1-2 ಗಂಟೆ ಅಷ್ಟೊತ್ತಲ್ಲಿ ಈ ಚಿತ್ರನಟ ಚಿಕ್ಕಣ್ಣ ಅಂತ ಹೇಳೋ ವ್ಯಕ್ತಿ ದರ್ಶನ್ ಅವ್ರ ಜೊತೆ ಒಂದು ಯಾವುದೋ ಒಂದು ಬಾರಲ್ಲಿ ಕುಂತ್ಕೊಂಡು ಪಾರ್ಟಿ ಮಾಡಿರ್ತಾರೆ ಅನ್ನೋ ಒಂದು ಮೆಸೇಜ್ ಬರುತ್ತೆ ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ.
ಹ್ಮ್ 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 ಹ್ಮ್
ನಡೆದ ಘಟನೆ ಜಾಗದಲ್ಲಿ ಚಿಕ್ಕಣ್ಣ ಅಂತವ್ರು ಹೋಗಿಲ್ಲ, ಆದ್ರೆ ಮಧ್ಯಾಹ್ನ ಅವರು ಪ್ಲಾನ್ ಮಾಡ್ಬೇಕಂದ್ರೆ ಈತ ಇದ್ದ ಅಂತ ಹೇಳೋದಕ್ಕೋಸ್ಕರ ನೋಟಿಸ್ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ.
ಏನ ಮಾತಾಡಿದ್ರ, ಅಲ್ಲೇನಾದ್ರು ಪ್ಲಾನ್ ಮಾಡಿದ್ರ, ಅಲ್ಲೇನಾದ್ರೂ ಆರೋಪಿ ಎರಡು ದರ್ಶನ್ ನಿಮಗೆ ಇಲ್ಲ ನಾನು ಹೊಡೆದಾಕ್ತೀನಿ ಅಥವಾ ಈ ರೀತಿ ಏನೋ ಸಿಗ್ತಾವ, ಇಲ್ಲ ಅವ್ನು ಬಿಡಲ್ಲ, ಕುಡಿದ್ಬಿಟ್ಟು ನನ್ನ ಮಗ ಬರ್ತಾವನೆ ಮಾಡ್ತೀನಿ ನೋಡು ಹಂಗೆ ಹಂಗೆ ಅಂತ ಮಾತಾಡಿರ್ತಾರ ಅಂತ ಕೇಳೋಕ್ಕೋಸ್ಕರ ಅವ್ರನ್ನ ಕರ್ಸ್ಕೊಂಡಿರ್ತಾರೆ ಇನ್ವೆಸ್ಟಿಗೇಷನ್ ಅಲ್ಲಿ.
ಹ್ಮ್ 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 ಅಂದ್ರೆ ಅವ್ರ ಮುಂದೆ ಈ ವಿಚಾರ ಚರ್ಚೆ ನಡೆದಿರುತ್ತೆ ಅನ್ನೋ ಅನುಮಾನದ ಮೇಲೆ.
ಹೌದು,
ಓಕೆ.
ಅದಕ್ಕೋಸ್ಕರ ಅವ್ರನ್ನ ಕರ್ಸಿರ್ತಾರೆ ಮೊದಲನೇ ಬಾರಿ.
ಹ್ಮ್
ಇವರು ಇನ್ವೆಸ್ಟಿಗೇಷನ್ಗೆ ಹೋಗಿ ಹೇಳಿರ್ತಾರೆ, ಎಲ್ಲ ಒಂದ್ ಕಡೆ 164 ಸ್ಟೇಟ್ಮೆಂಟ್ ಇವ್ರು ಕೊಟ್ಟಿದ್ದಾರೆ ಅಂತ ವಿಷಯ ಬಂತು ಅಲ್ವಾ?
ಹ್ಮ್ ಓಕೆ.
164 ಜಡ್ಜ್ ಮುಂದೆ ಯಾವುದೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಪೊಲೀಸ್ ಸಾಕ್ಷಿಯಾಗಿ ನಿಂತಿದ್ದಾರೆ ಅಂತ ಒಂದು ವಿಷಯ ಬಂತು.
ಓಕೆ. ಹಾ.
ಅದಾದ ನಂತರ ಇವರು ದರ್ಶನ್ ಅನ್ನೋರ್ನ, ಆರೋಪಿಯವ್ರನ್ನ ಹೋಗಿ ಭೇಟಿ ಮಾಡ್ತಾರೆ ಸೆಂಟ್ರಲ್ ಜೈಲಲ್ಲಿ. ಸೊ ಇದೇನಾಗುತ್ತೆ ಅಂದ್ರೆ, ಪೊಲೀಸ್ ಪರವಾಗಿರುವಂತ ಸಾಕ್ಷಿ ತಾನೇ ಈತ.
ಹ್ಮ್ ಹ್ಮ್
ಇವಾಗ ಸಾಕ್ಷಿನೇ ಹೋಗಿ ಆರೋಪಿಯನ್ನ ಭೇಟಿ ಮಾಡಿದ್ರೆ ಅದರ ಅರ್ಥ ಏನು?
ಹ್ಮ್ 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 ಹ್ಮ್
ಸಾಕ್ಷಿ ನಾಶ ಆಯ್ತು ಅಂತ. ಅಥವಾ ದರ್ಶನ್ ಬಂದು ಭೇಟಿ ಆಗು ಅಂತ ಹೇಳಿಲ್ಲ, ಇವನಾಗ ಹೋಗಿ ಇವರೇ ಭೇಟಿ ಆಗಿರೋದ್ರಿಂದ ಕಾನೂನಲ್ಲಿ ಇದು ಕಾಂಪ್ಲಿಕೇಶನ್.
ಹ್ಮ್
ಅಂದ್ರೆ ಇವ್ರಾಗ್ಲೇ ಸಾಕ್ಷಿನ ಕೋರ್ಟ್ ಮುಂದೆ ಸುಳ್ಳು ಹೇಳಿ ಹೇಳ್ತಾರೆ, ಅವ್ರು ಬಚಾವಾಗಕ್ಕೆ ಏನು ಹೇಳಿದ್ದಾರೆ ಸ್ಟೇಷನ್ ಅಲ್ಲಿ, ಇವ್ರು ಬಚಾವಾಗಕ್ಕೆ ಏನೋ ಹೇಳ್ಬಿಟ್ಟಿದ್ದಾರೆ, ಇವಾಗ ಕೋರ್ಟ್ ಮುಂದೆ ನೆಕ್ಸ್ಟ್ ಸುಳ್ಳು ಹೇಳ್ತಾರೆ ಅಂತ.
ಹ್ಮ್ ಓಕೆ.
ಅಲ್ಲಿಗೆ ಇವ್ರನ್ನ ಆರೋಪಿ ಮಾಡ್ಬೋದಲ್ಲ ಕಾನೂನಲ್ಲಿ.
ಹ್ಮ್ ಹೌದು.
164 ಸ್ಟೇಟ್ಮೆಂಟ್ ನಲ್ಲಿ ಉಲ್ಟಾ ಹೊಡೆದ್ರೆ ಅವರು ಆರೋಪಿನೇ.
ಹ್ಮ್
ಈ ಮನುಷ್ಯ ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ, ಯಾವ್ದೋ ಒಂದು ಪಿಕ್ಚರ್ ಅಲ್ಲಿ ಲುಂಗಿ ಹಾಕೊಂಡು ಕಾಲತ್ತಿರ್ತಾನಲ್ಲ ಪೊಲೀಸ್ ಅಂದ್ರೆ ಹಂಗ ಅನ್ಕೊಂಡ್ಬಿಟ್ಟಿರ್ಬೇಕು, ಅದಕ್ಕೆ ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಓಡಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಕಾನೂನಲ್ಲಿ ನಿಜವಾದ ಕಾನೂನು ಸಿನಿಮಾ ಕಾನೂನಲ್ಲ, ನಿಜವಾದ ಕಾನೂನೇ ಬೇರೆ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವರನ್ನ ಈ ರೀತಿ ಹೋಗಿ ಬಹಿರಂಗವಾಗಿ ಒಂದು ಸಾಕ್ಷಿಯಾಗಿ ನಿಂತ್ಕೊಂಡ್ರು ಆರೋಪಿನ ಭೇಟಿ ಮಾಡೋದು ಇದು ತಪ್ಪು, ಕಾನೂನಲ್ಲಿ ಕೂಡ ಇದು ಅಫೆನ್ಸಿವ್.
ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ಇವ್ರ ಮೇಲೂ ಕೂಡ ಕಸ್ಟಡಿ ತಗೊಳ್ಳೋಂತ ಎಲ್ಲಾ ಸನ್ನಿವೇಶಗಳು ಕಾನೂನುಗಳು ಇದಾವೆ. ಅದನ್ನ ಪೊಲೀಸರುಗಳು ಅದನ್ನ ಎನಾಕ್ಟ್ ಮಾಡ್ತಾರ ನೋಡ್ಬೇಕಾಗುತ್ತೆ ಸರ್.
ಹ್ಮ್ ಓಕೆ.